ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳಿಂದ ಪರಿಸರ ಜಾಗೃತಿ. ಸಿಂದಗಿ ತಾಲೂಕಿನ ಬೂದಿಹಾಳ ಪಿಎಚ್ ಗ್ರಾಮದ ಏವೂರು ವಸ್ತಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪರಿಸರ ಹಾಗೂ ಗಿಡ ಮರ ಪ್ರಾಣಿಗಳ ಚಿತ್ರ ಬಳಸಿಕೊಂಡು ಪರಿಸರದ ಜಾಗೃತಿಯನ್ನ ಮೂಡಿಸಿದರು. ಶಾಲೆಯ ಮುಖ್ಯ ಗುರು ಮಾತೆ ಸುನೀತಾ ಆರಿ ಟೀಚರ್ ಅವರು ಮಾರ್ಗದರ್ಶನವನ್ನ ನೀಡಿದರು.
ನಾನು ಮರ. ನನಗೆ ನೀರು ಇಲ್ಲ. ನೀರು ಇಲ್ಲದೆ ಹೇಗೆ ಬದುಕುವುದು?
ನಾನು ಹುಲಿ. ಅರಣ್ಯವಿಲ್ಲದೆ ನಮ್ಮ ಜೀವನವಿಲ್ಲ. ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ನಮಗೆ ಸಿಗು ಸಿಗುತ್ತಿಲ್ಲ. ಆದರೆ ಕಾಡು ನಾಶ ಮಾಡುತ್ತೀರಿ, ಕಾರ್ಖಾನೆ ಕಟ್ಟಿದ್ದೀರಿ. ನಾವು ಎಲ್ಲಿ ಹೋಗಿ ಬದುಕುವುದು?
ನಾನು ಎತ್ತು. ನಾನು ರೈತನ ಮಿತ್ರ. ಆದರೆ ನನಗೆ ನನಗೆ ಪರಿ ಸರಿಯಾಗಿ ಆಹಾರ ಸಿಗುತ್ತಿಲ್ಲ. ಮಳೆ ಇಲ್ಲದೆ ಸಸ್ಯಗಳು ಬೆಳೆಯುವುದು ಹೇಗೆ? ಹಾಗಾದರೆ ನಾವು ಬದುಕುವುದು ಹೇಗೆ?
ನಾನು ಮೀನು. ಹಳ್ಳ ನದಿಗಳನ್ನು ಕಲುಷಿತಗೊಳಿಸಿರಿ. ಸಿಕ್ಕ ಸಿಕ್ಕ ವಿಷಕಾರಿ ವಸ್ತುಗಳನ್ನು ನದಿಯಲ್ಲಿ ಹಾಕುತ್ತೀರಿ. ನಮ್ಮ ಜೀವಕ್ಕೆ ನದಿ ಹಾನಿಕರ. ನಾವು ಹೇಗೆ ಬದುಕುವುದು?
ನಾನು ಆಮೆ. ನಾನು ಹಳ್ಳ ನದಿಯಲ್ಲಿ ಇರುವ ಜೀವಿ. ನಾನು ನದಿಯಲ್ಲಿ ಸಸ್ಯ ತಿಂದು ಬದುಕುವೆ. ಆದರೆ ನೀರು ಕಲುಷಿತ ಮಾಡಿದ್ದೀರಿ. ನಾನು ಹೇಗೆ ಬದುಕಲಿ?
ನಾನು ಮೊಲ. ನಾನು ಚಿಕ್ಕ ಪ್ರಾಣಿ. ನನಗೆ ಹಸಿರೇ ಉಸಿರು. ಆದರೆ ಕಾಡು ನಾಶ ಮಾಡಿ ಹಸಿರು ಸಸ್ಯಗಳಿಲ್ಲದಂತೆ ಮಾಡಿದ್ದೀರಿ. ನಾವು ನಾವು ಬದುಕುವುದು ಹೇಗೆ?
ನಾನು ಮಂಗ. ನಾವು ಮರದಿಂದ ಮರಕ್ಕೆ ಹಾರುತ್ತೇವೆ. ಆದರೆ ನೀವು ಕಾಡು ನಾಶ ಮಾಡಿ ನಮಗೆ ಬದುಕಲು ಆಧಾರ ಆಧಾರವಾಗದಂತೆ ಮಾಡಿದ್ದೀರಿ. ನಮಗೆ ಆಸೆಗೆ ಕೊನೆಯಿಲ್ಲ. ಕಾಡು ಉಳಿಸಿ, ಪರಿಸರ ಬೆಳೆಸಿ. ನಾವಿದ್ದರೆ ನೀವು ತಿಳಿಯಿರಿ.